Hi, welcome to my YouTube channel. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು ದಾಕ್ಷಾಯಿಣಿ ವ್ಲಾಗ್ಸ್ ಅಂತ. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡ್ದಿರೋ ವೀಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇದು ಬಂದು ನಂದು ಡೇ ರೊಟೀನ್ ವೀಡಿಯೋ ಆಗಿರುತ್ತೆ. ಇನ್ನು ಇವತ್ತಿಂದ ನನ್ನ ಮಗಳದ್ದು ಸ್ಕೂಲ್ ಬೇರೆ ಸ್ಟಾರ್ಟು. ಇನ್ನು ಇವತ್ತಿಂದ ಒಂದು ವಾರ ಫ್ರೀಯಾಗಿದ್ವಿ. ಇನ್ಮೇಲಿಂದ ಸ್ವಲ್ಪ ಸ್ಟಡಿಯಾಗಿ ಎದ್ದೇಳಬೇಕು, ಬೇಗ ಮಲಗಬೇಕು, ಬೇಗ ಎದ್ದೇಳಬೇಕು. ಸೊ ನನ್ನ ದಿನ ಹೇಗಿತ್ತು, ಏನೇನು ಮಾಡಿದ್ದೀನಿ ಅಂತ ನೋಡ್ಕೊಂಬರೋಣ. ಹಾಗೇ ಯೂಟ್ಯೂಬ್ ಚಾನಲ್ ಲೈವ್ ಎಲ್ಲ ಮಾಡ್ತಾಯಿದ್ದೀನಿ, ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ವಿಡಿಯೋದಲ್ಲಿ ಏನಾದರೂ ತಪ್ಪು ಮಾಡ್ತಾಯಿದ್ರೆ ಅದನ್ನು ತಿದ್ದಿ ಹೇಳ್ಕೊಡಿ ಅಂತ ಕೂಡ ಕೇಳ್ತೀನಿ. ಗೊತ್ತಿಲ್ಲದೆ ಮಾಡ್ತಾ ಇರ್ತೀವಿ, ಸಣ್ಣ ಪುಟ್ಟ ತಪ್ಪುಗಳಾಗಿರುತ್ತೆ. ಆ ತಪ್ಪುಗಳನ್ನ ನಮಗೆ ತಿದ್ದಿ ಹೇಳಿ ತಿಳ್ಕೊಂಡು ಅದನ್ನು ಸರಿಪಡಿಸ್ಕೊಂಡು ವೀಡಿಯೋನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ನನ್ನ ವೀಡಿಯೋದಲ್ಲಿ ನಿಮ್ಗೆ ಏನಾದರೂ ಇಷ್ಟ ಆಗ್ತಾ ಇಲ್ಲ ಅಂದ್ರೂ, ಅಂದರೆ ಲೈಕ್ ನಾನು ಮಾಡ್ತಿರೋದ್ರಲ್ಲಿ ನಿಮಗೆ ಸಮ್ ಸಬ್ಜೆಕ್ಟು ಅಥವಾ ನಾನು ಏನಾದರೂ ಮಾಡ್ತಿರೋದು ನಿಮಗೆ ಇಷ್ಟ ಆಗ್ತಾ ಇರಲ್ಲ. ಸೊ ಅದನ್ನು ನನಗೆ ಕಮೆಂಟ್ ಮುಖಾಂತರ ನೀವು ಹೇಳಿ, ನಾನು ಅದನ್ನು ತಿದ್ಕೊಳ್ತೀನಿ, ಯಾವ ರೀತಿ ಮಾಡ್ಬೋದು ಅಂತಲೂ ನಾನು ತಿಳ್ಕೊಳ್ತೀನಿ. ವಿಡಿಯೋ ಎಡಿಟಿಂಗ್ ಎಲ್ಲ ಸರಿಗಿಲ್ಲ ಅಂತ ಒಬ್ಬರು ಮೊನ್ನೆ ಲೈವಲ್ಲಿ ಹೇಳ್ತಾ ಇದ್ದರು. Thank you. ಈ ಥರ ಹೇಳಿದ್ರೆ ನಾವು ಏನು ತಪ್ಪು ಮಾಡಿರ್ತೀವಿ ಅದನ್ನು ತಿದ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆದಷ್ಟು ನನ್ನ ಕೈಲಾದಷ್ಟು ಮಟ್ಟಿಗೆ ಎಲ್ಲ ಫ್ರೆಷರಾಗಿ ಇಷ್ಟು ಮಾತ್ರ ತಿಳ್ಕೊಂಡು ಇಷ್ಟು ಮಾಡ್ತಾಯಿದ್ದೀನಿ. ನನಗೆ ಯೂಟ್ಯೂಬ್ ಬಗ್ಗೆ ಗಂಧ ಗಾಳಿನೂ ಗೊತ್ತಿಲ್ಲ, ಎಷ್ಟೋ ಅಷ್ಟು ತಿಳ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಮನೆಯವ್ರು ಇದಕ್ಕೇನು ಸಪೋರ್ಟ್ ಮಾಡಲ್ಲ, ನೀನೇನಾದರೂ ಮಾಡ್ಕೊಂಡು ನನಗೆ ಗೊತ್ತಿಲ್ಲ ಅಂತಾರೆ. ಸೊ ನನಗೆ ಗೊತ್ತಿರೋ ಅಷ್ಟು ನಾನು ಮಾಡಿಕೊಂಡು ಹೋಗ್ತಾಯಿದ್ದೀನಿ. ಇದಕ್ಕೆ ನಿಮ್ಮಗಳ ಬೆಂಬಲ ನನಗೆ ತುಂಬಾ ಅವಶ್ಯಕತೆ ಆಗಿದೆ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ದಯವಿಟ್ಟು ನೋಡಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ನಾನು ಏನೇನು ವೀಡಿಯೋ ಮಾಡಿದ್ದೀನಿ ಅಂದ್ಬಿಟ್ಟು ನೋಡಿಕೊಂಡು ಬರೋಣ.
ಹಾಯ್, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇದು ಮಂಡೇ ಮತ್ತು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಸಾರಿ, ನನಗೆ ಅಪ್ಲೋಡ್ ಮಾಡೋದಕ್ಕೆ ಟೈಮೇ ಆಗಿರಲಿಲ್ಲ. ಎದ್ದಿದ ತಕ್ಷಣ ತುಳಸಿ ಗಿಡಕ್ಕೆ ನಮಸ್ಕಾರ ಮಾಡಿಕೊಂಡೆ. ಇನ್ನು ಇವತ್ತು ಮಂಡೇ, ನನ್ನ ಮಗಳಿಗೆ ಬೇರೆ ಸ್ಕೂಲ್ ಇತ್ತು. ಇನ್ನು ಎದ್ಬಿಟ್ಟು ತಿಂಡಿ ಎಲ್ಲ ಮಾಡ್ಕೊಳ್ಳೋಣ ಅಂತ ಹಾಗೆ ಕೆಳಗಡೆ ಸೈಟಲ್ಲಿ ಏನೇನು ಹೂವು ಬಿಟ್ಟಿದೆ ಅಂತ ಮೇಲ್ಗಡೆಯಿಂದನೇ ನೋಡಿಕೊಂಡೆ. ಪೂಜೆಗೆಲ್ಲ ಹೂವು ಎತ್ಕೊಂಡು ಪೂಜೆ ಮಾಡಬೇಕಿತ್ತು ಅಂದ್ಬಿಟ್ಟು. ಸರಿ, ಈ ಕಡೆ ನಾಯಿಗಳು ಸ್ವಲ್ಪ ಗಲಾಟೆ ಮಾಡ್ತಾಯಿತ್ತು, ಯಾಕೆ ಅಂತ ನೋಡೋಣ ಅಂತ ಬಂದೆ. ಮಡಿಕೆಯಲ್ಲಿ ನೀರು ಕುಡಿತಾ ಇದ್ದೀವಿ. ಇನ್ನು ಡ್ರೈ ಫ್ರೂಟ್ಸ್ ನೆನಾಕಿದ್ದೆ, ಡ್ರೈ ಫ್ರೂಟ್ ಜ್ಯೂಸ್ಗೆ ಅಂದ್ಬಿಟ್ಟು ನೈಟೇ ನೆನಾಕಿದ್ದೆ. ಇದು ಜೀರ್ಣ ಆಗೋದಕ್ಕೆ ಅಂದ್ಬಿಟ್ಟು ಓಂಕಾಳು, ಜೀರಿಗೆ ಮತ್ತು ಇನ್ನೊಂದು ಕಾಳು ಹಾಕ್ಬಿಟ್ಟು ನೆನೆಸಿ ಇಟ್ಟಿರೋದು ನೀರು. ಅದನ್ನು ಕುಡಿಯೋದ್ರಿಂದನೂ ತುಂಬಾ ಒಳ್ಳೆಯದಾಗುತ್ತೆ, ಡೈಜೆಸ್ಟ್ ಎಲ್ಲ ಚೆನ್ನಾಗಾಗುತ್ತೆ. ಇನ್ನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ನಾನು. ಒಂದು ಗ್ಲಾಸ್ ಬಿಸಿನೀರು ಕುಡಿಯೋಣ ಅಂದ್ಬಿಟ್ಟು ಸ್ವಲ್ಪ ನೀರು ಬಿಸಿ ಮಾಡಿಕೊಂಡು ಒಂದು ಗ್ಲಾಸ್ ಬಿಸಿ ನೀರು ಕುಡಿತೀನಿ ಬೆಳಗ್ಗೆ ಎದ್ದಿದ ತಕ್ಷಣ ನಾನು. ಸರಿ, ತಿಂಡಿಗೆ ಅಂದ್ಬಿಟ್ಟು ಸಿಂಪಲಾಗಿ ಚಿತ್ರಾನ್ನ ಮಾಡಿಕೊಂಡೆ. ಈ ಥರ ಚಿತ್ರಾನ್ನನ ನೀವು ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ. ಏನಿಲ್ಲ, ಕಡಲೆ ಬೀಜ, ಒಣಮೆಣ್ಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಬಂದಮೇಲೆ ಒಂದು ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಲ್ಲರೂ ಮಾಡ್ತಾರೆ, ಬಟ್ ಮಾಡೋ ರೀತಿ ಮಾಡಿದ್ರೆ ಒಬ್ಬೊಬ್ಬರು ಮಾಡೋದು ಒಂದೊಂದು ಟೇಸ್ಟ್ ಇರುತ್ತೆ. ಬಟ್ ನಾನಿದು ನಮ್ಮ ಅತ್ತೆ ಮಾಡೋ ಥರ ನಾನು ಮಾಡ್ತಾಯಿರೋದು. ಅನ್ನನ ಸ್ವಲ್ಪ ಎಲ್ಲ ಉಡಿ ಉಡಿ ಮಾಡಿಕೊಂಡು ನಾನು ಕೈಯಲ್ಲೇ ಕಲಿಸ್ತೀನಿ. ಕೈಯಲ್ಲಿ ಕಲಿಸೋದ್ರಿಂದ ಅದು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಬೇಕಿದ್ದರೆ ಒಂದು ಸಲ ಟ್ರೈ ಮಾಡಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಕಲಿಸ್ಕೊತೀನಿ, ಸಖತ್ತಾಗಿರುತ್ತೆ. ಇನ್ನು ಡ್ರೈ ಫ್ರೂಟ್ಸ್ದು ಎಲ್ಲ ನೆನೆ ಹಾಕ್ಕೊಂಡಿದ್ದೆಲ್ಲ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡೆ. ನಮ್ಮ ಮನೆಯವ್ರಿಗೆ ಹಾಗೆ ಡೈರೆಕ್ಟು ರುಬ್ಬಿರೋದನ್ನು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಅವ್ರಿಗೊಂದು ಗ್ಲಾಸ್ ಎತ್ಕೊಡ್ತೀನಿ. ಇದು ಅವ್ರಿಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಅಂದ್ಬಿಟ್ಟು. ಇನ್ನು ನನಗೆ ವೆಯ್ಟ್ ಗೇನ್ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಒಂದು ಬಾಳೆಹಣ್ಣು ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಸಪ್ರೇಟಾಗಿ ರುಬ್ಕೊಳ್ತೀನಿ ನಾನು. ಇದು ರುಬ್ಬಿ ಆಗಿದೆ. ಮತ್ತು ಇದಕ್ಕೆ ಸ್ವಲ್ಪ ಜೇನುತುಪ್ಪನೂ ಹಾಕ್ಕೊತೀನಿ ನಾನು, ಚೆನ್ನಾಗಿರುತ್ತೆ ಟೇಸ್ಟು. ಅವ್ರಿಗೂ ಹಾಕ್ತೀನಿ, ನನಗೂ ಹಾಕ್ಕೊಳ್ತೀನಿ. ಇಷ್ಟೇ. ನಾನು ವೆಯ್ಟ್ ಗೇನ್ ಮಾಡ್ಕೊಳ್ಳೋದಕ್ಕೆ, ಅವ್ರಿಗೆ ವೆಯ್ಟ್ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡೆ. ನನಗೆ ಮಾತ್ರ, ಹಸ್ಬೆಂಡ್ಗೆ ಹಾಕಲಿಲ್ಲ. ಅವರು ತಿಂಡಿ ತಿಂತಾಯಿದ್ರು. ಇನ್ನು ಬಾಕ್ಸಿಗೂ ಅವ್ರಿಗೆ ಟಿಫನ್ ಹಾಕ್ಬಿಟ್ಟು ಅವ್ರು ರೆಡಿ ಆಗಿಬಿಟ್ಟು ತಿಂದ್ಬಿಟ್ಟು ಹೊರಟ್ರು. ಸರಿ, ನಾನು ಪೂಜೆಗೆ ಹೂವು ಎತ್ಕೊಂಬರೋಣ ಅಂತ ಕೆಳಗಡೆ ಬಂದೆ. ಇನ್ನು ನನ್ನ ತಂಗಿ ಎಲ್ಲ ಕೆಳಗಡೆ ಕ್ಲೀನ್ ಮಾಡ್ಕೊಂಡಿರ್ತಾಳೆ, ನಂದೇನು ಕೆಲಸ ಇರಲ್ಲ ಅಲ್ಲಿ, ಅವಳೇ ಯಾವಾಗಲೂ ಎಲ್ಲ ಮಾಡ್ಕೊತಾಳೆ. ಪೂಜೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹೂವನ್ನ ಕಿತ್ಕೊಂಡೆ. ಲಾಸ್ಟಲ್ಲಿ ಈ ಹೂವು ಚೆನ್ನಾಗಿ ಬಿಡ್ತಾ ಇದೆ. ಇನ್ನು ಈ ಕಡೆ ತೊಂಡೆಕಾಯಿ ಗಿಡ ಏನೋ ಒಣಗೋಗ್ಬಿಟ್ಟಿದೆ. ಸರಿ, ಇದು ಪಿಂಕ್ ಕಲರ್ದು ಗೊರಟೆ ಕಿತ್ಕೊಳ್ಳೋಣ ಅಂತ ನಾನು ಕಿತ್ಕೊಂಡೆ ಅದನ್ನು. ಎಳ್ಳಿಕಾಯಿ ಎಲ್ಲ ಚೆನ್ನಾಗಿ ಬಿಟ್ಟಿದೆ ಈಚು, ನೆಲ್ಲಿಕಾಯಿ ಹಂಗೆ ಉದ್ರೋಯ್ತು. ನಾನೇನು ರೆಸಿಪಿ ಮಾಡಲೇ ಇಲ್ಲ. ಸರಿ, ಚಿಂಟುನ ಮಾತಾಡ್ಸೋಣ ಅಂತ ಬಂದೆ. ಅವನಿಗೆ ಒಂದು ಕಾಲಿಲ್ಲ ಪಾಪ, ಆಪ್ರೇಷನ್ ಮಾಡಿದವರು ಸರಿಯಾಗಿ ಮಾಡ್ದಿರ ಅವ್ನ ಕಾಲು ಓಡಾಡಲ್ಲ. ಇನ್ನು ಕಾಕ್ಟವು ನಾನು ಕಿತ್ಕೊಂಡಿಲ್ಲ, ನಮ್ಮ ಅತ್ತೆ ಕಿತ್ಕೊಳ್ತಾರೆ ಅಂದ್ಬಿಟ್ಟು, ಅವ್ರಿಗೆ ಬೇಕು ಅಂದ್ಬಿಟ್ಟು ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಹೂವನ್ನ ಕಿತ್ಕೊಂಡು ಬಂದೆ. ನಾನೇ ಕಿತ್ಕೊಡ್ಬೋದಿತ್ತು ಅವ್ರಿಗೂ, ಬಟ್ ನನಗೆ ಅಷ್ಟು ಟೈಮ್ ಇರಲಿಲ್ಲ. ಚೇಪೆಕಾಯಿ ಎಲ್ಲ ಚೆನ್ನಾಗಿ ಬಿಟ್ಟಿತ್ತು. ಲಾಸ್ಟ್ ಫೈನಲ್ ಹೂವು ನೋಡಿ ಯಾವ ಥರ ಕಾಣಿಸ್ತಿದೆ ಅಂದ್ಬಿಟ್ಟು ಕಲರಾಗಿ. ನನಗೆ ಗಿಡದಲ್ಲಿ ಹೂವುಗಳನ್ನ ಬಿಡೋದು ತುಂಬಾ ಇಷ್ಟ ಎತ್ಕೊಳ್ಳೋದ್ರಕ್ಕಿಂತ. ಜಾಸ್ತಿ ಇರುವಾಗ ಮಾತ್ರ ನಾನು ಹೂವುಗಳನ್ನ ಜಾಸ್ತಿ ಕಿತ್ಕೊಳ್ತೀನಿ. ಇನ್ನು ಗೊರಟೆ ಹೂವು ಕಟ್ಕೊಂಡ್ಬಿಟ್ಟೆ ಹಾಗೇ, ಪೂಜೆ ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಪೂಜೆ ಹತ್ರನೂ ಎಲ್ಲ ರೆಡಿ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದೆ ನಾನು. ಪೂಜೆಗೂ ಎಲ್ಲ ರೆಡಿ ಮಾಡಿಕೊಂಡು ಏಲಕ್ಕಿ ಮತ್ತು ಲವಂಗ, ಮೆಣಸು ಮತ್ತು ಕರ್ಪೂರ ಹಾಕಿ ನಾನು ಕಚ್ಕೊಳ್ತೀನಿ. ವಾರದಲ್ಲಿ ಒಂದು ಸಲ ಆದರೂ ಆ ಥರ ದೀಪ ಅಂಟಿಸಿದ್ರೆ ಚೆನ್ನಾಗಿರುತ್ತೆ. ಅದು ಮನಸ್ಸಲ್ಲಿ ಏನಾದರೂ ಬೇಡಿಕೊಂಡು ದೇವ್ರ ಹತ್ರ ಬೇಡಿಕೊಂಡ್ರೆ ಸ್ವಲ್ಪ ಆದಷ್ಟು ಒಳ್ಳೆಯದಾಗುತ್ತೆ. ನನಗೆ ಏನಂದ್ರೂ ಸ್ವಲ್ಪ ಲೇಟೇ ಆಗೋದು, ನಮ್ಮದೊಂಥರ. ಕೆಲವ್ರಿಗೆ ಬೇಗ ಆಗ್ಬೋದು, ಪ್ರಯತ್ನ ಮಾಡಿ ನೋಡಿ. ಇದು ಫೈನಲ್ ಲುಕ್ಕು. ಸಿಂಪಲಾಗಿ ಪೂಜೆ ಮಾಡಿಕೊಂಡೆ ನಾನು ಅಷ್ಟೇ. ಇನ್ನು ಬಾಗಿಲು ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಚೆಗಡೆ ಬಂದೆ. ಹಾಗೆ ತುಳಸಿ ಗಿಡಕ್ಕೂ ಪೂಜೆ ಮಾಡಿಕೊಂಡು ನಮ್ಮ ಸೂರ್ಯಣ್ಣಂಗೆ ಒಂದು ನಮಸ್ಕಾರ ಹಾಕ್ಕೊಂಡು ಒಳಗಡೆ ಬಂದೆ. ತಿಂಡಿ ತಿನ್ನೋಣ ಅಂದ್ಬಿಟ್ಟು ಹೊಟ್ಟೆ ಚುರು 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 ಅಂತ ಇತ್ತು. ನನ್ನ ತುಳಸಿ ಗಿಡ ಹೇಗಿದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ನನಗೆ. ಲಾಸ್ಟ್ ವೈಬ್ಸ್. ಮತ್ತು ಚಿತ್ರಾನ್ನ, ಡ್ರೈ ಫ್ರೂಟ್ ಜ್ಯೂಸ್ ಇತ್ತು. ಚಿತ್ರಾನ್ನನ ಆವಾಗ ತಿನ್ಕೊಂಡೆ ಅಷ್ಟೇ. ಆವಾಗಲೇ 10:45 ಟೈಮು.
ಡ್ರೈ ಫ್ರೂಟ್ಸು ಆಮೇಲೆ ಕುಡಿಯೋಣ ಅಂತ ಇಟ್ಕೊಂಡಿದ್ದೆ. ಬಟ್ ಲೈವ್ ಎಲ್ಲ ಮಾಡಿಕೊಂಡು ಡ್ರೈ ಫ್ರೂಟ್ಸ್ ಜ್ಯೂಸು ಮಧ್ಯಾಹ್ನ ಕುಡಿದೆ ನಾನು, ಮಧ್ಯಾಹ್ನ ಊಟನೇ ಮಾಡಿಲ್ಲ. ಇನ್ನು ಸಂಜೆ ನನ್ನ ಮಗಳನ್ನ ಕರ್ಕೊಂಬಂದು ಅವಳು ಸಮೋಸ ಬೇಕು ಅಂದ್ಲು, ಕೊಡಿಸಿದ್ದೆ, ತಿಂತಾಯಿದ್ಲು. ಇನ್ನು ಬಟ್ಟೆ ಎಲ್ಲ ಒಣಗಾಕಿದ್ದೆ, ಅದನ್ನು ಎತ್ಕೊಂಡೆ ನಾನು. ಇದು ಸಹ ಮಂಡೇದು ಲಾಗು ಇಷ್ಟೇ ಆಗಿರುತ್ತೆ, ಹಾಗೆ ಎಂಡ್ ಮಾಡಿದ್ದೀನಿ ನಾನು, ಕಂಟಿನ್ಯೂ ಏನು ಮಾಡ್ಕೊಳ್ಳೋಕೆ ಹೋಗಿಲ್ಲ. ಇನ್ನು ಟ್ಯೂಸ್ಡೇ ಬೆಳಗ್ಗೆ ನನಗೊಂದು ಎಕ್ಸಾಮ್ ಇತ್ತು, SBIದು ಲೈಫ್ ಇನ್ಶೂರೆನ್ಸ್ದು ಎಕ್ಸಾಮ್ ಇತ್ತು. ಸಡನ್ನಾಗಿ ಹೇಳಿದರು, ಅದಕ್ಕೆ ಓದ್ಕೊಬೇಕಿತ್ತು, ಹಾಗಾಗಿ ಅದನ್ನು ಓದ್ಕೊಂಡಿದ್ದೆ. ನಾನೇನು ಕೆಲಸಗಳೆಲ್ಲ ಅಷ್ಟು ಮಾಡ್ಕೊಂಡಿಲ್ಲ. ಬಟ್ಟೆ ಎಲ್ಲ ಎತ್ತಾಕ್ಬಿಟ್ಟು ಓದ್ಕೊಂಡು ಎಲ್ಲ ಪ್ರಿಪೇರ್ ಆದೆ. ನಮ್ಮ ಮನೆಯವರು 10thಲ್ಲಿ ಹಿಂಗೆ ಓದಿದ್ದಿದ್ರೆ ಉದ್ಧಾರ ಆಗಿರ್ತಾ ಇದ್ದೆ ಅಂತ ರೇಗಿಸ್ಕೊಂಡೇ ಇದ್ದರು. ನೈಟ್ 12 ಗಂಟೆವರೆಗೂ ಓದ್ಕೊಂಡಿದ್ದೆ. ಇನ್ನು ಮಂಗಳವಾರ ಬೆಳಗ್ಗೆ ಎದ್ಬಿಟ್ಟು 8 ಗಂಟೆಗೇ ನಾನು ಟಿನ್ ಫ್ಯಾಕ್ಟ್ರಿ ಹೋಗಬೇಕಿತ್ತು. ಸೊ ಇದು ನಾನು 7:50 ಆ ಥರ ಮನೆ ಹತ್ರ ವೀಡಿಯೋ ಮಾಡ್ಕೊಂಡಿರೋದು. ನಾನು 8:30ಗೆ ಟಿನ್ ಫ್ಯಾಕ್ಟ್ರಿ ರೀಚ್ ಆದೆ. ಮನೆ ಹತ್ರ ಹೊರಗಡೆ ಹೋಗೋದು ಅಂದರೆ ಫುಲ್ ಈ ಥರ ಕವರ್ ಮಾಡ್ಕೊಳ್ತೀನಿ ನಾನು. ಮನೆ ಹತ್ರ ಓಡಾಡೋದಂದರೆ ಹೆಲ್ಮೆಟು, ಸ್ಕಾರ್ಫು ಏನೂ ಹಾಕ್ಕೊಳ್ಳಲ್ಲ. ಇನ್ನು ಅಲ್ಲೆಲ್ಲ ಸಿಗ್ನಲ್ಲು ಪೊಲೀಸ್ ಇರ್ತಾರೆ ಅಲ್ವಾ, ಹಿಡಿತಾರೆ ಅಲ್ವಾ, ಹಾಗಾಗಿ ಹೆಲ್ಮೆಟ್ ಹಾಕ್ಕೊಂಡು ಸ್ಕಾರ್ಫ್ ಹಾಕ್ಕೊಂಡು ಹೋಗ್ತೀನಿ. ಅಲ್ಲಿ ಅವ್ರ ಸಿಸ್ಟರ್ಗೆ ವೆಯ್ಟ್ ಮಾಡ್ತಾಯಿದ್ದೆ, ಅವ್ರು ಬರೋದು ಸ್ವಲ್ಪ ಲೇಟ್ ಆಯಿತು. ಮತ್ತು ಟಿನ್ ಫ್ಯಾಕ್ಟ್ರಿಯಲ್ಲಿ ಮೆಟ್ರೋ ಪಾರ್ಕಿಂಗ್ ಇರಲ್ಲ, ನೋಡ್ಕೊಂಡೋಗಿ. ನಾನು ಗಾಡಿ ತೊಗೊಂಡೋಗಿ ಮತ್ತೆ ಇವ್ರ ಆಫೀಸ್ ಹತ್ರನೇ ಗಾಡಿ ನಿಲ್ಲಿಸ್ಬಿಟ್ಟು ಮತ್ತೆ KR ಪುರಮಿಂದ ಟಿನ್ ಫ್ಯಾಕ್ಟ್ರಿ ಬಸ್ಸಿಗೆ ಬಂದು ಮತ್ತೆ ಟಿನ್ ಫ್ಯಾಕ್ಟ್ರಿಯಿಂದ ಮೆಟ್ರೋದಲ್ಲಿ ಹೋದ್ವಿ. ಇದು ಆಫೀಸು ಹೇಗಿದೆ ಅಂತ ಕಮೆಂಟ್ ಮಾಡಿ. SBIದು ಲೈಫ್ ಇನ್ಶೂರೆನ್ಸ್ ಏಜೆಂಟ್ಗೆ ನಾನು ಎಕ್ಸಾಮ್ ಬರೆದಿದ್ದು. ಎಕ್ಸಾಮ್ ಬರೆಯೋವರೆಗೂ ಭಯನೇ ಇತ್ತು, ಎಲ್ರಿಗೂ ಅಷ್ಟೇ ಅಲ್ವಾ, ಹೇಗಿರುತ್ತೋ ಏನೋ ಅಂದ್ಬಿಟ್ಟು. ಬಟ್ ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ. ಸರಿ, ಅಲ್ಲಿಂದ ಆಫೀಸಿಂದ ಅವ್ರದ್ದು ಮೀಟಿಂಗ್ ಇತ್ತು, ಅವ್ರ ಮೀಟಿಂಗ್ನ ಮುಗಿಸ್ಕೊಂಡು ಮೆಟ್ರೋಗೆ ಅಂತ ಬಂದ್ವಿ. 12 ಗಂಟೆ ಅಷ್ಟರಲ್ಲಿ ಮಲ್ಲೇಶ್ವರಂ ರೀಚ್ ಆಗಬೇಕಿತ್ತು. ಇಲ್ಲಿ ಆಫೀಸಿಂದ ಹೊರಟಿದ್ದೆ ನಾವು 10:45ಗೆ. ಸರಿ, ಇಲ್ಲಿ ಮೆಟ್ರೋ ವೀಡಿಯೋ ಮಾಡ್ಕೊತಾ ಇದ್ದೆ, ಅವ್ರ ಅಣ್ಣ ರೇಗಿಸ್ತಾ ಇದ್ರು ನನಗೆ, ಈ ಕಡೆ ಬರಬೇಡಮ್ಮ ಮೊಬೈಲ್ ಹಿಡ್ಕೊಂಡು ಅಂದ್ಬಿಟ್ಟು. ಒಂದು ಟ್ರೈನ್ ಹೋಯ್ತು, ನಮಗೆ ಈ ಕಡೆ ಬರಬೇಕು. ಸರಿ, ಮೆಟ್ರೋ ಹತ್ಕೊಂಡ್ವಿ. ಅವರೇ ಸಿಸ್ಟರು. ನಾನು ಅವ್ರದ್ದಷ್ಟು ವೀಡಿಯೋ <laughs> ಮಾಡ್ಕೊಂಡಿಲ್ಲ. ಅವರು ನನಗಿನ್ನ ತುಂಬಾ ದೊಡ್ಡವರು, ಬಟ್ ಆ ಥರ ಕಾಣಿಸೋದೇ ಇಲ್ಲ. ಅಂತೂ ಇಂತೂ ಬಂದು ರೀಚ್ ಆದ್ವಿ ಇಲ್ಲಿ. ಇದೇನೆ ನೋಡಿ SBIದು ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡೆ, ಚೆನ್ನಾಗೇ ಮಾಡಿದೆ, ಪಾಸ್ ಹೋದೆ, ಇಮಿಡಿಯೇಟ್ ರಿಸಲ್ಟ್ ಬರುತ್ತೆ. ಸರಿ, ಇನ್ನೇನು ಮಾಡೋದು ಅಂದ್ಬಿಟ್ಟು 3 ಜನ ಇದ್ವಿ, ಇನ್ನೊಬ್ಬರು ಅವ್ರು ಹೋದರು ಬೇಗ. ಸರಿ, ಅಲ್ಲಿ 2 ಕತ್ತೆಗಳು ಬರ್ತಾಯಿತ್ತು, ನಾನು ಅದನ್ನ ವೀಡಿಯೋ ಮಾಡಿಕೊಂಡು ಜ್ಯೂಸ್ ಕುಡ್ಕೊಂಡ್ವಿ. ಸ್ವಲ್ಪ ಜ್ಯೂಸ್ ಎಲ್ಲ ಕುಡಿದ್ಬಿಟ್ಟು ವೀಡಿಯೋ ಮಾಡಿಕೊಂಡು, ಅವರು ಸಿಸ್ಟರ್ ಇಲ್ಲೇ ಮೈತ್ರಿ ಮಾಲ್ ಇದೆ ಬನ್ನಿ ನೋಡ್ಕೊಂಡು ಹೋಗೋಣ ಅಂತ ಅವರೇ ಹಿಂಸೆ ಮಾಡಿ ಕರ್ಕೊಂಡೋದ್ರು. ಸೊ ಮಾಲ್ ಒಳಗಡೆ ಹೋದ್ವಿ, ಹೇಗಿದೆ ನೋಡೋಣ ಅಂದ್ಬಿಟ್ಟು. ಟೆಸ್ಟು 12ರಿಂದ 1 ಗಂಟೆ ಇದ್ದಿದ್ದು, 1:30ಗೆ ಆಚೆ ಬಂದ್ವಿ. ಮಾತಾಡಿಕೊಂಡು ಏನೇನಿರುತ್ತೆ ಹೆಂಗೆ ಅಂತೆಲ್ಲ ಕೇಳಿಕೊಂಡು ತಿಳ್ಕೊಂಡು ಏಜೆಂಟ್ಗೆ ಅಂದ್ಬಿಟ್ಟು ನಾನು ಎಕ್ಸಾಮ್ ಬರೆದಿದ್ದು. ಬಟ್ ಅದನ್ನು ನೈಟು 12 ಗಂಟೆವರೆಗೂ ಕುತ್ಕೊಂಡು ಬಾಯಿ ಬಿಟ್ಟು ಜೋರಾಗಿ ಓದ್ತಾ ಇದ್ದೆ. ನೈಟೆಲ್ಲ ನಮ್ಮ ಮನೆಯವ್ರು ನನ್ನ ರೇಗಿಸ್ಕೊಂಡೇ ಇದ್ದರು. 10th ಎಕ್ಸಾಮ್ ಬರಿಬೇಕಾದ್ರೆ ನೀನಿಷ್ಟು ಸೀರಿಯಸ್ಸಾಗಿ ಓದಿದ್ರೆ ಬರೆದಿದ್ರೆ ಎಲ್ಲೋ ಇರ್ತಾ ಇದ್ದೆ ಅಂದ್ಬಿಟ್ಟು, ಎಲ್ಲೋ ಇರ್ತೀನಿ ಅಂದ್ಬಿಟ್ಟು, ಹಿಂಗೆ ನಿಮ್ಮ ಜೊತೆ ಇರಬೇಕು ಅಂದ್ಬಿಟ್ಟು ಹಂಗೆ ಮಾಡಿದ್ದಾನೆ ಬಿಡಿ ದೇವರು ಅಂತ ಅಂದ್ಬಿಟ್ಟು ನಾನು ಅವ್ರಿಗೂ ಸ್ವಲ್ಪ ಹಾಗೆ ಕಾಲು ಎಳೆದೆ. ಮಾಲಂತೂ ಸಖತ್ತಾಗಿದೆ, ಬಟ್ ನನಗೇನು ತೊಗೊಳ್ಳೋ ಇಂಟ್ರೆಸ್ಟು ಇರಲಿಲ್ಲ. ಯಾಕಂದರೆ ಅಮೌಂಟು ಎಲ್ಲ ತೊಗೊಂಡು ಹೋಗಿರಲಿಲ್ಲ. ಬಟ್ ತೊಗೊಳ್ಳೋ ಇಂಟ್ರೆಸ್ಟು ನನಗಿರಲಿಲ್ಲ. ಮಾಲ್ ಮಾತ್ರ ತುಂಬಾ ದೊಡ್ಡದು, ಸಖತ್ತಾಗಿತ್ತು. ನಾನಲ್ಲಿ ಏನೂ ಕೇಳೋಕೆ ಹೋಗಿಲ್ಲ. ಡಾಮಿನೋಸ್ ಪಿಜ್ಜಾ ಬರ್ಗರ್ ತಿನ್ನೋಣ ಅಂದ್ಬಿಟ್ಟು ಹೋದ್ವಿ. ಬಟ್ ನಾವು ಹೋದ್ವಿ, ನಾವು ಕೇಳಿದ್ದು ಅಲ್ಲಿ ಸ್ಟಾಕ್ ಇರಲಿಲ್ಲ. ಸರಿ, ನಮಗೆ ಬೇಕಾಗಿದ್ದು ನಮ್ಗೆ ಇಲ್ಲ, ಅಲ್ಲಿಲ್ಲ ಅಂದರೆ ಮತ್ತಿನ್ನೇನು ಅಲ್ಲಿ ನೋಡೋದು ತಿನ್ನೋದು ಅಂದ್ಬಿಟ್ಟು ಹಾಗೆ ಒಂದು ರೌಂಡ್ ಮಾಲ್ನ ಸುತ್ತಾಕೊಂಬಂದ್ವಿ. ಬಸ್ ಅದು 5ರಿಂದ 6 ಫ್ಲೋರ್ ಇದೆ, ಬಟ್ ನಾವು 4 ಫ್ಲೋರ್ ಅಷ್ಟೇ ಹೋಗಿದ್ದು. ಸುಸ್ತಾಗ್ತಾಯಿತ್ತು ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಮತ್ತೆ ವಾಪಸ್ ಬಂದ್ವಿ ಈ ಕಡೆಗೆ. ಬಂದು ಮತ್ತೆ ಇದನ್ನೇ ಹಂಗೆ ರಿಟರ್ನ್ ಮತ್ತೆ ಮತ್ತೆ ಹಿಡ್ಕೊಂಡಿದ್ದೀನಿ ನಾನು. ಎಲ್ಲ ಥರನೂ ಇದೆ ಅಲ್ಲಿ, ಚೆನ್ನಾಗಿದೆ ಮಾಲು. ಇದು ಔಟ್ ಸೈಡು ಆಚೆಗಡೆ ಬಂದಿದ್ದು. ಮತ್ತು ಮೇಲ್ಗಡೆ ಒಂದು ಸ್ಟೆಪ್ ಇತ್ತು, ಅಲ್ಲಿಗೋದ್ವಿ. ಅಲ್ಲೇನಾದರೂ ಇದೆಯೇನೋ ಡಾಮಿನೋಸ್ ನೋಡೋಣ ಅಂದ್ಬಿಟ್ಟು, ಬಟ್ ಅಲ್ಲೂ ಇರಲಿಲ್ಲ. ಸರಿ ಅದೇ ಹೋದ್ವಿ, ಬಟ್ ನಮಗೆ ಬೇಕಾಗಿದ್ದು ಅಲ್ಲಿ ಇರಲಿಲ್ಲ. ಕಷ್ಟ ಬಿದ್ದು ಬಾಧೆ ಬಿದ್ದು ಹೋದ್ವಿ. <laughs> ಹೋದರೆ ಹಿಂಗೆ 2-3 ಫ್ಲೋರ್ ಹತ್ಕೊಂಡು ಹೋದ್ವಿ. ಬಟ್ ನಾನು ನೋಡೋಣ ಅಂತಲೇ ಹೋದೆ. ಚೆನ್ನಾಗಿದೆ ಒಂಥರ, ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂಸು ಮೇಲಿಂದ ಕೆಳಗಡೆಗೆ. ಮೇಲೋಗಿ ಮೇಲ್ವರೆಗೂ ಹೋಗಿದ್ದು ಅದು ಡಾಮಿನೋ ಪಿಜ್ಜಾನೇ ಹುಡುಕೊಂಡು ಅಲ್ಲಿದೆ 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 ಅಂದ್ಕೊಂಡು ಅಲ್ಲಿ ಯಾರೂ ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ. ನಾವೇ ಮೇಲ್ಗಡೆ ಹೋಗಿದ್ವಿ, ಹಾಗೆ ನೋಡಿದಾಗೂ ಆಗುತ್ತೆ ಅಂದ್ಬಿಟ್ಟು. ಸಖತ್ತಾಗಿದೆ ಮೈತ್ರಿ ಮಾಲ್ ಮಾತ್ರ. ದುಡ್ಡಿದ್ರೆ ದುನಿಯಾ ಅನ್ನೋ ಹಾಗೆ, ದುಡ್ಡಿದ್ರೆ ಎಲ್ಲಿ ಬೇಕಾದ್ರೂ ಸುತ್ಬೋದು, ಎಲ್ಲಿ ಬೇಕಾದರೂ ಬರ್ಬೋದು. ಕೊನೆಗೂ ಡಾಮಿನೋಸ್ ಹತ್ರ ಬಂದ್ವಿ, ಬಟ್ ನಮ್ಗೆ ಬೇಕಾಗಿದ್ದಲ್ಲಿ ಇರಲಿಲ್ಲ. ಸರಿ ಅಂದ್ಬಿಟ್ಟು ಆಚೆ ಕಡೆ ಬಂದ್ವಿ. ಆಚೆ ಕಡೆನೂ ಏನೇನೋ ಇಟ್ಕೊಂಡಿದ್ರು, ಬಟ್ ಅಲ್ಲೆಲ್ಲ ರೇಟ್ ಕಾಸ್ಟ್ಲಿ ಇರುತ್ತೆ. ಸರಿ ನಾನಿಲ್ಲಿ ಆಲೂಗಡ್ಡೆದು ಆಲೂ ಟ್ವಿಸ್ಟರ್ ತೊಗೊಳ್ಳೋಣ ಅಂದ್ಬಿಟ್ಟು ಬಂದೆ. ಅವ್ರ ಸಿಸ್ಟರ್ 2 ತೊಗೊಳ್ತೀನಿ ಅಂದರೆ ಬೇಡ, ಒಂದೇ ತೊಗೊಳ್ಳಿ ಸಾಕು, ನಾನು ಅಷ್ಟು ತಿನ್ನಲ್ಲ ಅಂದರು. ನನಗಿದಿಷ್ಟ ತುಂಬ, ಅದಕ್ಕೆ ಒಂದು ತೊಗೊಂಡೆ. 60 ರುಪೀಸ್ ಆಯಿತು. ಇಬ್ಬರು ತಿನ್ಕೊಂಡ್ವಿ ಅದರಲ್ಲೇ. ಸರಿ ಅದಾದಮೇಲೆ ಈ ಕಡೆ ಸ್ವೀಟ್ ಕಾರ್ನ್ ಇತ್ತು. ಇನ್ನು ಅದು ಒಂದು 30 ರೂಪಾಯಿ 60 ರೂಪಾಯಿದಿತ್ತು. 60 ರೂಪಾಯಿದು 2 ಗ್ಲಾಸ್ ತೊಗೊಂಡ್ವಿ. ಊಟ ತಿಂದಿದ್ದಿಲ್ಲ ಅಲ್ಲ, ಹಾಗಾಗಿ ಅವ್ರಿಗೊಂದು ನನಗೊಂದು ತೊಗೊಂಡೆ. ಅದನ್ನು ತಿನ್ಕೊಂಡು ಅಲ್ಲಿಂದ ಮತ್ತೆ ನಾವು ಮೆಟ್ರೋ ಸ್ಟೇಷನ್ಗೆ ಬಂದು ಮೆಟ್ರೋನ ಹತ್ಕೊಂಡ್ವಿ. ಇಲ್ಲಿ ಫುಡ್ಡೆಲ್ಲ ಅಲೋ ಇರಲ್ಲ. ಇಲ್ಲಿ ಬರೋ ಅಷ್ಟರಲ್ಲಿ ಟೈಮ್ ಎಷ್ಟಾಗಿತ್ತು ಅಂದರೆ, ಇಲ್ಲೇ ಗಡಿಯಾರ ಇತ್ತು, ವ್ಯೂ ಮಾಡಿದ್ದೀನಿ, ಇರಿ ತೋರಿಸ್ತೀನಿ. ಹಾಂ, 2:20 ಆಗಿತ್ತು ಟೈಮು. 1 ಅವರ್ ಇದ್ವಿ ಅಷ್ಟೇ ಮಾಲ್ ಒಳಗಡೆ, ಒಂದೂವರೆಯಿಂದ ಒಂದೂವರೆ ಒಂದು ಕಾಲು ಆ ಥರ. ಮತ್ತು ಇಲ್ಲಿ ಟ್ರೈನ್ ಬರಬೇಕು ಅಂತ ವೇಟ್ ಮಾಡ್ಕೊಂಡಿದ್ವಿ. ಇದು ನನ್ನ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್ ಎಲ್ರಿಗೂ.